ಎನ್ಕೌಂಟರ್ ನಡೆದ ಜಯಂತ್ ಗೌಡ ಅವರ ಮನೆಯ ಅಂಗಳದಲ್ಲಿದ್ದೇವೆ. ಗುಂಡು ಹಾರಾಟ ಮಾಡಿದ ಕುರುಹುಗಳು ಕಂಡು ಬಂದಿದೆ.
ಉಡುಪಿ ಜಿಲ್ಲೆಯ ಹೆಬ್ರಿಯೊಳಗಿನ ಕುಗ್ರಾಮ ಪೀತಬೈಲುವಿನಿಂದ ಕೇಳಿಬಂದ ನಕ್ಸಲ್ ನಾಯಕ ವಿಕ್ರಂ ಗೌಡ ಎನ್ಕೌಂಟರ್ ಸುದ್ದಿಗೆ ಅಂದು ಇಡೀ ಊರಿಗೆ ಊರೇ ಬೆಚ್ಚಿ ಬಿದ್ದಿತ್ತು. ಕಬ್ಬಿನಾಲೆ ಸಮೀಪದ ಪೀತಬೈಲು ದಟ್ಟ ಅರಣ್ಯದಲ್ಲಿ ಪೊಲೀಸರು ಮತ್ತು ನಕ್ಸಲರ ನಡುವೆ ನಡೆದ ಗುಂಡಿನ ಕಾಳಗದಲ್ಲಿ ನಕ್ಸಲ್ ನಾಯಕ ವಿಕ್ರಂ ಗೌಡ ಎನ್ಕೌಂಟರ್ ನಡೆದಿದೆ ಎಂಬ ಸುದ್ದಿ ಅದಾಗಿತ್ತು. ನಾವು ಶರಣಾಗಲು ಹೇಳಿದಾಗ ವಿಕ್ರಂ ಗೌಡ ಶರಣಾಗಲಿಲ್ಲ. ಹಾಗಾಗಿ ಗುಂಡಿನ ಕಾಳಗ ನಡೆದು ಅದರಲ್ಲಿ ವಿಕ್ರಂ ಗೌಡ ಮೃತಪಟ್ಟಿದ್ದಾನೆ ಎಂದು ಪೊಲೀಸರು ಹೇಳಿದ್ದರು. ಈ ಘಟನೆಯ ಜಾಡು ಹಿಡಿದು ಎನ್ಕೌಂಟರ್ ನಡೆದಿದೆ ಎನ್ನಲಾಗಿರುವ ಸ್ಥಳಕ್ಕೆ ಶುಕ್ರವಾರ Vartha Bharati ತಂಡ ಭೇಟಿ ನೀಡಿದೆ. ನಿನ್ನೆಯವರೆಗೆ ಪೊಲೀಸರು ಘಟನಾ ಸ್ಥಳಕ್ಕೆ ಹೋಗಲು ಯಾರನ್ನೂ ಬಿಟ್ಟಿರಲಿಲ್ಲ. ಇದು ಸಾಕಷ್ಟು ಸಂಶಯ ಅನುಮಾನಗಳಿಗೂ ಕಾರಣವಾಗಿತ್ತು. ಇಂದು ಘಟನಾ ಸ್ಥಳಕ್ಕೆ ಹೋಗಲು ಅವಕಾಶವನ್ನ ನೀಡಲಾಗಿದೆ. ಈ ಎನ್ಕೌಂಟರ್ ಪೀತಬೈಲುನಲ್ಲಿರುವ ಜಯಂತ್ ಗೌಡ ಎಂಬುವರ ಮನೆಯ ಅಂಗಳದಲ್ಲಿ ನಡೆದಿದೆ ಎನ್ನಲಾಗಿದ್ದು, ಪೊಲೀಸರು ಮತ್ತು ನಕ್ಸಲರ ನಡುವೆ ಗುಂಡಿನ ಚಕಮಕಿ ನಡೆದಿದೆ. ಈ ಸಂದರ್ಭ ಪೊಲೀಸರ ಗುಂಡಿನ ದಾಳಿಗೆ ವಿಕ್ರಂ ಗೌಡ ಬಲಿಯಾಗಿದ್ದಾರೆ ಎಂದು ಪೊಲೀಸರು ಹೇಳಿದ್ದಾರೆ. ಇದಕ್ಕೆ ಪೂರಕವೆಂಬಂತೆ ಘಟನೆ ನಡೆದ ಸ್ಥಳದಲ್ಲಿ ಬುಲೆಟ್ ಹಾಗೂ ಬುಲೆಟ್ ಬಿದ್ದಿರುವ ಗುರುತು ಕೂಡ ಪತ್ತೆಯಾಗಿದೆ. ಪೊಲೀಸರು ಹೇಳುವಂತೆ ವಿಕ್ರಂ ಗೌಡ ಮತ್ತು ಆತನ ಜೊತೆಯವರು ಜಯಂತ್ ಗೌಡ ಮನೆಯ ಹತ್ತಿರ ಬಂದಿದ್ದು ಪೊಲೀಸರಿಗೆ ಮುಖಾಮುಖಿಯಾಗಿದ್ದರು. ಪೊಲೀಸರು ಶರಣಾಗತಿಗೆ ಸೂಚಿಸಿದ್ರೂ ವಿಕ್ರಮ್ ಅವರ ತಂಡ ಗುಂಡು ಹಾರಿಸಿದ್ದಾರೆ. ಪ್ರತಿಯಾಗಿ ಪೊಲೀಸರು ನಡೆಸಿದ ಗುಂಡು ಹಾರಾಟದಲ್ಲಿ ವಿಕ್ರಂ ಗೌಡ ಮೃತಪಟ್ಟಿದ್ದಾರೆ ಎನ್ನಲಾಗಿದೆ. ಎನ್ಕೌಂಟರ್ ನಡೆದಿದೆ ಎನ್ನಲಾದ ಮನೆಯ ಮಾಲಕ ಜಯಂತ್ ಗೌಡ ಹಾಗೂ ಸ್ಥಳೀಯರಾದ ಸದಾಶಿವಗೌಡ ಮಾತನಾಡಿದ್ದಾರೆ.
ಪೊಲೀಸರು ಇದೀಗ ಈ ಮನೆಯನ್ನು ಬಿಟ್ಟುಕೊಟ್ಟಿದ್ದಾರೆ. ಹಾಗಾಗಿ Vartha Bharati ತಂಡ ಈ ಸ್ಥಳಕ್ಕೆ ಆಗಮಿಸಿ ಸಚಿತ್ರ ವರದಿ ಮಾಡಿದೆ. ಯಾವ ಸ್ಥಳದಲ್ಲಿ ಎನ್ಕೌಂಟರ್ ಆಗಿದೆ, ಸ್ಥಳದಲ್ಲಿ ಯಾವ ಕುರುಹುಗಳಿವೆ ಅಂತ ನಿಮ್ಮ ಮುಂದೆ ಇಡ್ತಾ ಇದೆ.
ಹತ್ತು ಹದಿಮೂರು ದಿನ ಆಯ್ತು ನಾನು ಇಲ್ಲಿ ಮಗಳ ಮನೆಗೆ ಬಂದು.
ಹಾಂ ಹಾಂ
ನನ್ನ ಕೈ ಮಗನಿಗೆ ಕೈಗೆ ಪೆಟ್ಟಾಗಿದೆ, ಆದ್ದರಿಂದ ಇಲ್ಲೇ ಇದ್ದೆ ನಾನು.
ಹ್ಞೂ ಹ್ಞೂ ಅಲ್ಲಿ ಏನಾಯ್ತಂತೆ?
ಅಲ್ಲಿ ಏನಾಯ್ತು ಅಂತ ನಂಗೆ ಕರೆಕ್ಟ್ ಗೊತ್ತಿಲ್ಲ, ಆದರೆ ಟಿ ವಿಯಲ್ಲೆಲ್ಲ ಸ್ವಲ್ಪ ನೋಡಿದಾಗಾಯ್ತು, ಕರೆಕ್ಟಾಗಿ ಗೊತ್ತಾಗ್ಲಿಲ್ಲ.
ಹ್ಞೂ
ನಾನು ಇನ್ನು ಹೋಗ್ಬೇಕಷ್ಟೇ, ನೋಡ್ಬೇಕಷ್ಟೇ. ನಾನು ಇಲ್ಲಿ ಮನೆಯಲ್ಲಿ ಇದ್ದು ಆ ಮಗನಿಗೆ ಪೆಟ್ಟಾಗುವಾಗ ನಾನು ಇಲ್ಲಿ ಕಬ್ಬಿನಾಲೆ ಬಂದಿದ್ದೆ.
ಹ್ಞೂ
ಮಗನಿಗೆ ಎನ್ನಾಳೆ ಹತ್ರ ಪೆಟ್ಟಾಗಿದೆ, ಅದು ಫೋನ್ ಮಾಡಿ ಹೇಳಿದ್ರು.
ಹ್ಞೂ
ಮತ್ತೆ ಅಲ್ಲಿ ಮತ್ತೆ ಅಲ್ಲಿ ಮಗಳ ಮನೆಗೆ ಹೋದೆ.
ಏನು ಹೇಳಿದ್ರು ಆಮೇಲೆ ಪೊಲೀಸರು ಏನಾಯಿತು ಅಂತ ಹೇಳಿದರು?
ಏನು ಕೇಳಲಿಲ್ಲ, ನಿಮಗೆ ಏನಾಯ್ತು ಅಂತ ಕೇಳಿದ್ರು ಅಷ್ಟೇ.
ಹ್ಞೂ
ಏನಾಯ್ತು ಗೊತ್ತಿಲ್ಲ ಸರ್, ಹೀಗೆ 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 ಹೇಳಿದ್ದು ನಾನು.
ಹ್ಞೂ ಇವತ್ತು ಯಾಕೆ ಬಂದ್ರಿ ಇಲ್ಲಿ?
ಇಲ್ಲ, ನಿಮಗೆ ಏನಾಯ್ತು ಅಂತ ಕೇಳಲಿಕ್ಕೆ ಬಂದಿದ್ದು ಇಲ್ಲಿಗೆ.
ಹಾಂ
ಕರ್ಕೊಂಡ್ಬಂದು ನಿಮ್ಗೆ ಏನಾಗಿದೆ ಅಂತ ಕೇಳಿದ್ರು ಅಷ್ಟೇ.
ಹಾಂ
ಮತ್ತೆ ಮಗ
ಅಲ್ಲ, ಬೆಳಿಗ್ಗೆ ಕರ್ಕೊಂಬಂದು ಏನ್ ಎಂತ ಮಾಡಿದ್ವಿ, ಎಂತ ಕೇಳಿದ್ರು, ಏನ್ ಪ್ರಶ್ನೆ ಮಾಡಿದ್ವಿ?
ಬೆಳಿಗ್ಗೆ ಅದೇ ಎಷ್ಟು ಇಷ್ಟೇ ಹೇಳಿದ್ದು ಅಷ್ಟೇ ನಾನು, ಮತ್ತೆ ಏನು ಹೇಳಲಿಲ್ಲ.
ಹ್ಞೂ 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 ಈಗ ಯಾವಾಗ ನೀವು?
ಅಲ್ಲ, ನಿಮಗೆ ನಮ್ಮ ಮಗನಿಗೆ ಎಷ್ಟು ದಿವಸದ ಹಿಂದೆ ಪೆಟ್ಟಾಗಿತ್ತು?
ಒಂದು ಹದಿನೈದು ದಿವಸ ಆಯ್ತು ಈಗ ಅಲ್ಲಿ.
ಏನಾಗಿದೆ?
ಅದು ಒಂದು ಕರೆಂಟ್ ಲೈನ್ ಕಂಬದಿಂದ ಬಿದ್ದಿದ್ದು, ಕಂಬದ ಕಂಬ ಉಂಟಲ್ಲ ಕರೆಂಟ್ ಲೈನ್.
ನಿಮ್ಮ ಮನೆಯಿಂದ ಮಗಳ ಮನೆಗೆ ಎಷ್ಟು ದೂರ?
ಮಗಳ ಮನೆಗೆ ಒಂದು ಐದು ಕಿಲೋಮೀಟರ್ ಆಗ್ಬೋದು.
ನೀವು ಹೋಗೇ ಇಲ್ಲ?
ಹೋಗಿಲ್ಲ, ಇಷ್ಟೊತ್ತು ಹೋಗಿಲ್ಲ ನನ್ನ ಮನೆಗೆ.
ಯಾವಾಗ ಹೋಗ್ಬೋದು ಅಂತ ಹೇಳಿದ್ದಾರೆ ಪೊಲೀಸರು?
ಪೊಲೀಸವರು ಇಷ್ಟೊತ್ತು ಹೇಳಿಲ್ಲ, ನನ್ನ ಮಗನ ಕೈ ಗುಣ ಆಗಲಿಲ್ಲ, ಇನ್ನು ನೋಡ್ಬೇಕಷ್ಟೆ.
ಹಾ.
ಹೋಗ್ಲಿಕ್ಕೆ ಭಯ ಏನಾದ್ರು ಆಗ್ತದೆ?
ಭಯ ಏನಿಲ್ಲ ನಮಗೆ ಇನ್ನು.
ಈ ನಕ್ಸಲರು ಬಂದು ದಿನಸಿ ಎಲ್ಲ ರೆಡಿ ಮಾಡಿ ಇಡಿ, ನಾನು ತಗೊಂಡು ಹೋಗ್ತೇನೆ ಅಂತೆಲ್ಲ ಹೇಳಿದ್ರು. ಹಾಗಾಗಿ ಅವ್ರು ತಗೊಂಡು ಹೋಗ್ಲಿಕ್ಕೆ ಬಂದದ್ದು ಅಂತ, ಹೌದಾ ಅದು?
ಇಲ್ಲ, ನಮ್ಮ ಮನೆಗೆ ಏನಿಲ್ಲ, ಬಂದಿಲ್ಲ.
ಹಾ. ಹಾ, ಇವರಿಗೆ ಬಂದಿದ್ದಾರೆ ಹಿಂದೆ ನಕ್ಸಲ್ಸ್?
ಹಿಂದೆ ಒಂದು ಎರಡು ಸರಿ ಬಂದಿದ್ದಾರೆ.
ಹಾ, ಏನ್ ಮಾಡಿದ್ದಾರೆ ಬಂದು?
ಬಂದು ಇದು ಓ ಒಂದು ಸರಿ ವಿಮೋಚನ ರಂಗ ರಂಗ ಅಂತ ಹೇಳಿ ಬಂದಿದ್ರು.
ಹಾ.
ಅದಕ್ಕೆ ಸೇರ್ಲಿಕ್ಕೆ ಅಂತ ಹೇಳಿದ್ರು. ನಮಗೇನು ನನ್ನ ಮಕ್ಕಳು ಸಣ್ಣವು, ಆಗುದಿಲ್ಲ ನನಗೆ ಅಂತ ಹೇಳಿದ್ದೆ.
ಹ್ಮ್. ಹ್ಮ್.
ಅದ ನಂತರ ಮತ್ತೆ ಎಲ್ಲ ಒಬ್ಬ ನಾವು ಸೇರುದಿಲ್ಲ ಅಂತ ಹೇಳಿದ್ರು, ಮತ್ತೆ ಬರಲಿಲ್ಲ.
ಯಾವ್ದದು?
ಅದು ಒಂದು ಹದಿನೈದು ವರ್ಷದ ಹಿಂದೆ.
ರಗಳೆ ಮಾಡಿದ್ರಾ ಯಾರಾದ್ರು ನಿಮ್ಮಲ್ಲಿ?
ರಗಳೆ ಯಾರು ಮಾಡಲಿಲ್ಲ.
ಓಕೆ, ಕೇಳಿದ್ರಾ?
ಹೌದು, ಮನೆಗೆಲ್ಲ ಬಂದಿದ್ದು ಫಸ್ಟಿಗೆ.
ಮನೆಗೆ ಬಂದಿದ್ರ?
ಮತ್ತು ಮಾವ ಬಂದಿದ್ದು. ಮಾವ ಬಂದಾಗ ಅವರಿಗೆ ಜೋರು ಮಾಡಿದ್ದು, ಹೀಗೆ ನೀವು ಗನ್ ಹಿಡ್ಕೊಂಡು ಓಡಾಡೋದು ಸರಿಯಲ್ಲ ಸಮಾಜದಲ್ಲಿ, ಹಾಗೆ ಕೇಳಿ ಇದು ಮಾಡಿದ್ದು. ಮತ್ತು ನಮ್ಮ ಮನೆಗೆ ಬರಲಿಲ್ಲ.
ಎಷ್ಟನೇ ಇಸ್ವಿಯಲ್ಲಿ?
ಇದು ಒಂದು ಒಂದು ಹತ್ತು ಹದಿನೈದು ಹದಿನಾರು ಹದಿನಾಲ್ಕು ವರ್ಷದ ಹಿಂದೆ. ಭಯ ಉಂಟು, ಭಯ ಇದ್ದು ಕೂಡ ನೋಡಿ ಅಲ್ಲಿ ನೀವು ಬರುವಾಗ, ನೀವು ಮೊದಲೇ ಈ ಕಡೆಯಿಂದ ಹೆಬ್ರಿ ಕಡೆಯಿಂದ ಬರುವಾಗ ಅಲ್ಲೊಂದು ಗುಪ್ಪೆ ಇದೆ ಅಲ್ಲಿದ್ದು. ಅಲ್ಲಿ ಒಂದ್ಸಲ ಇವರು ಅರಣ್ಯ ಇಲಾಖೆಯವರು ಬೇಲಿ ಎಲ್ಲ ಅಗಾವೆಲ್ಲ ಹಾಕಲಿಕ್ಕೆ ಶುರು ಮಾಡಿದ್ದು, ಎಲ್ಲ ಮಣ್ಣಿದ್ದು. ಆವಾಗ ನಾವು ಊರಿನವರೆಲ್ಲ ಅಲ್ಲೊಂದು ಊಟ ಎಲ್ಲ ಭಟ್ರ ಮನೆಯಲ್ಲಿ ಊಟ ಇತ್ತು. ಊಟ ಇದ್ದಾಗ ಎಲ್ಲರೂ ನಾವು ಹೀಗೆ ಸೇರಿಕೊಂಡು ಅಲ್ಲಿಗೆ ಹೋಗಿದ್ದು ಮಾಡಿ ತಡ್ ತಡ್ದಿದ್ದೇವೆ ನಾವು.
ಹೌದು. ಹ್ಮ್.
ಹೌದು,
ಈಗ ಮತ್ತೆ ಏನಾದರೂ ಬಂದಿದ್ದಾರೆ?
ಸರ್ವೆ ಮಾಡುವ ಬರಲಿಲ್ಲ ಎಷ್ಟು ತನಕ. ನಮಗೆ
ನಿಮ್ಮದೇನು ಬೇಡಿಕೆ ಮುಖ್ಯ ಇಲ್ಲಿಗೆ ಏನಾಗಬೇಕು?
ನಮಗೇನಂದರೆ ಊಟಕ್ಕೆ ಇಲ್ಲದಿದ್ದರೂ ಕೂಡ ರೋಡ್ ಹೇಗಿದೆ ಅಂತ ಗೊತ್ತಿಲ್ಲ ಸರ್. ಅದಕ್ಕೆ ಅದಕ್ಕೆ ನಮಗೆ ಈಗ ವೈಲ್ಡ್ ಲೈಫ್ ಅಂತಿದೆ, ಅವೆಲ್ಲ ಬಿಡ್ತಿಲ್ಲ. ಒಂದು ಜೆ ಸಿ ಬಿ ಬಿಟ್ಟು ಮ್ಯಾನ್ಯುವಲಲ್ಲಿ ಜೆ ಸಿ ಬಿಗೆ ಕೆಲಸ ಮಾಡಲಿಕ್ಕೆ ಕಷ್ಟ ಈಗಿನ ವಾತಾವರಣದಲ್ಲಿ, ಒಂದೆರಡು ಜನ ಇರೋದು. ಮತ್ತು ರೋಡಿಗೆ ನಮಗೆ ಹೆಚ್ಚು ಮಾಹಿತಿ ಮಾನ್ಯತೆ ಕೊಡಬೇಕಂತ ನಾನು ಕೇಳ್ತೀನಿ.
ಕರೆಂಟಿಗೆಲ್ಲ ಉಂಟು ಸೋಲಾರ್?
ಓ ಹಾಂ, ಕರೆಂಟೆಲ್ಲ ಉಂಟು ಈಗ.
ಕರೆಂಟಿಗೆಲ್ಲ? Vikram Gowda ನೋಡಿದ್ದೀರಾ ಮುಂಚೆ ಇಲ್ಲೆಲ್ಲ?
ಮುಂಚೆ ನಾನು ನಾವು ಗಣೇಶ್ ಹೋಟ್ಲ್ ಇತ್ತಲ್ಲ ಹೆಬ್ರಿಯಲ್ಲಿ, ಅಲ್ಲಿ ಎಲ್ಲ ಸಪ್ಲೈ ಮಾಡ್ತಿದ್ದೆ, ನಾನು ನೋಡಿದ್ದೆ.
ಹೌದು ಹೌದು ಹೌದು. ನೀವು
ಹಾಂ, ಹೊರಟಿದ್ದೆಲ್ಲ ಒಂದು ಶೂ ಎಲ್ಲ ಹಾಕೊಂಡು ಮನೆಗೆ ಹೋಗಿ ಒದ್ದು ಅದು ಕೇಳಿದ್ ನಾವು. ಮತ್ತು ಒಂದು ಊಟಕ್ಕೆ ಅನ್ನ ಮಾಡಿದ್ದನ್ನು ಅದು ಚೆಲ್ಲಿ ಹೋಗಿದ್ದಾರೆ. ಹೌದು, ರೋಷ ಅಂದರೆ ಯಾವುದೇ ನೀವು ಬಂದಾಗ ನೀವು ನಿಮ್ಮಲ್ಲಿ ಮಾತಾಡುವಾಗ ನೀವೊಂದು ನಮ್ಮ ಪರವಾಗಿ ನೀವು ಬಂದಿದ್ದೀರ ಅಂತ ನಿಂತಾಗ ನಾನು ನಿಮ್ಮಲ್ಲಿ ಮಾತಾಡಲೇಬೇಕಲ್ಲ.
ಅದು ಒಂದು ರೋಷ.
ಅವನಿಗೆ ಬಂದು ಮಾತಾಡಿದಾಗ ಮಾತಾಡಿದ್ದಾನೆ, ಅದಕ್ಕೆ ಹಿಂಸೆ ಕೊಟ್ಟದ್ದು.
ಮಾತಾಡಿದ್ದು ಹಿಂಸೆ ಕೊಟ್ಟಿದೆ. ಆವಾಗ ನಾರಾಯಣ ಮೂರ್ತಿ ಇನ್ನು ಡಿ ಎಫ್ ಇದ್ದರು.
ಹ್ಮ್
ಹೌದು, ಅದು ಇಲ್ಲಿ ಮುಟ್ಲುಬಾಡಿಯಲ್ಲಿ ಒಂದು ಮೀಟಿಂಗ್ ಆಯಿತು. ಮೀಟಿಂಗಲ್ಲಿ ಅವನು ಮಾತಾಡಿದ, ಮಾತಾಡಿದಾಗೆ ಅವನ ಮೇಲೆ ಕಣ್ಣಿಟ್ಟು ಕಣ್ಣಿಟ್ಟು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ
ಹುಡುಗ ಈಗ ಅಧಿಕಾರಿಗಳ ಕಿರುಕುಳ ಎಲ್ಲ ಕಮ್ಮಿ ಆಗಿದೆ ಹೇಗೆ?
ಈಗ ಕಡಿಮೆ ಆಗಿದೆ. ಮತ್ತೆ ಒಳಗಿಂದ ಒಳಗೆ ಉಂಟ ಏನೆಲ್ಲ ಗೊತ್ತಿಲ್ಲ. ಹಾಗೆ ಹೌದು, ನೋವಾಗ್ತದೆ, ಎಂತ ಮಾಡುದು, ಜಾತಿ ಮಗ ಎಲ್ಲ ಈಗ ಎಲ್ಲ ಹೋರಾಟ ಮಾಡಿದ್ದೇನೆ.
ಅಟ್ಲೀಸ್ಟ್ ನಿಮಗೋಸ್ಕರ.
ಇಲ್ಲಾದ್ರೆ ನಾವು ಇಲ್ಲಿ ಅವನು ಹೋರಾಟ ಮಾಡಿದ್ದಿದ್ದು ಕೂಡ ನಾವು ಇಷ್ಟೋ ತನಕ ಎಲ್ಲೋ ಹೋಗ್ತಿದ್ದೇವೆ ನಾವು. ಹೌದು, ಎಬ್ಬಿಸುದು ಇಲ್ಲ
ಎಬ್ಬಿಸಿದ್ರು.
ಮಳೆಗಾಲ
ನೋಡಿ, ಈಗ ನೋಡಿ ರೋಡ್ ಹೇಗಿದೆ ಅಂತ ನೋಡಿ. ನೀವೇ ನಡ್ಕೊಂಡು ಬಂದ್ರಲ್ಲ, ನಿಮ್ಗೆ ನಡ್ಕೊಂಡು ಬರ್ಲಿಕ್ಕೆ ಶೂ ಹಾಕೊಂಡು ಬಂದ್ರೆ ಎಡೆ ಬೀಳ್ತೀರಿ ನೀವು, ಆ ಥರದಲ್ಲಿ ಇದೆ ರೋಡ್.
ಮಳೆಗಾಲ ಹೇಗಿತ್ತು?
ಮಳೆಗಾಲದ ಈ ಸಲ ಒಂದು ಮಳೆ ಬಂತು, ಅದರಲ್ಲಿ ಫುಲ್ ಕೊಚ್ಚಕ್ಕೆ.
ಮೊನ್ನೆ ಮೊನ್ನೆ ಬಂದ ಮಳೆ
ಹೌದು,
ಹಾಗೆ
ಈಗ ನೋಡಿ ನಮ್ಮ ಮನೆಯಿಂದ ಮೂರು ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು ಶಾಲೆಗೆ, ಇಲ್ಲಿಗೆ ಮಠ ದೇವಸ್ ದೇವಸ್ಥಾನದಲ್ಲಿ ಮಕ್ಕಳ.
ಎಷ್ಟು ದೂರ ಎಷ್ಟು ದೂರ
ಓ, ಇಲ್ಲಿಂದ ಸಾಧಾರಣ ಐದು ಕಿಲೋಮೀಟರ್ ಆಗ್ಬೋದು, ಐದಲ್ಲ ಮೂರು ಕಿಲೋಮೀಟರ್ ಆಗ್ಬೋದು.
ಹೋಗಿ ಬಿಟ್ಟು ಬರುದಾ ಮತ್ತೆ ಕರ್ಕೊಂಡು ಬರುದು?
ಹೌದು, ಅಲ್ಲಿ ಕರ್ಕೊಂಡು ಬರ್ಬೇಕು.
ಮಳೆಗಾಲದಲ್ಲಿ ಕಷ್ಟ.
ಮಳೆಗಾಲದಲ್ಲಿ ಎಂತ ಮಾಡ್ತೇವೆ, ರೋಡ್ ಇಲ್ಲದಿದ್ದು ನೋಡಿ ಈಗ ಬೇಕಾದ್ರೆ ಅಣ್ಣನ ಮಕ್ಕಳೆಲ್ಲ.
ಈಗ ಅವರು ಹೇಗೆ ನಿಮಗೆ ಸಮ ಯಾರು ನಿಮ್ದು?
ಹೌದು, ಅಣ್ಣನ.
ಮೂರು ಜನ ಸಹ
ಹೌದು,
ಇಲ್ಲಿ ಇಲ್ಲಿ ಮನೆ ಡೆತ್ ಆದದ್ದು.
ಮೊನ್ನೆ
ದತ್ತದಲ್ಲಿ ಜಯಂತ ಅಣ್ಣ, ಮತ್ತೊಬ್ಬ ತಮ್ಮಂದಿರು.
ನಾರಾಯಣ ಮತ್ತು ಸುಧಾಕರ್ ಅವರೆಲ್ಲ ಅಲ್ಲೇ ಇದ್ರ ಮೊನ್ನೆ, ಈಗ ಮತ್ತೆಲ್ಲ ಬಂದ್ರ ಈಗ ವಾಪಸ್ ಮನೆಗೆ?
ಹೌದು, ಸುಧಾಕರ್ ಇಲ್ಲ, ಅವರನ್ನ ಕೆಲಸದಲ್ಲಿ ಕೆಲಸಕ್ಕೆ ಹೋದ್ರು. ಕೆಲಸಕ್ಕೆ ಹೋದಾಗ ವಾಪಸ್ ಅಲ್ಲಿಗೆ ಹೋದಾಗ ವಾಪಸ್ ಕರ್ತು ನೀವು ಅಲ್ಲಿಗೆ ಹೋಗುದು ಬೇಡ ಅಂತ.
ಹೇಳಿ, ಯಾರ
ಹೌದು,
ಮನೆಗೆ ವಾಪಸ್ ಬರ್ಲಿಲ್ವಾ
ಮನೆಯಲ್ಲಿ?
ಯಾರು ಅಲ್ಲ, ಮನೆಗೆ ಹೋಗುವವರನ್ನು ವಾಪಸ್ ಹಿಂದೆ ಕಳಿಸಿದ್ರು, ಹೋಗಿ
ಅವರು?
ಯಾವಾಗ ಇದು?
ನೀವು ಅಲ್ಲಿಗೆ ಹೋಗುದು ಬೇಡ, ಸೋಮವಾರ ಜೊತೆಗೆ ಸೂಟ್ ಔಟ್ ಆದ ದಿನ ಸಂಜೆ ಹೋಗಬೇಡಿ ಅಂತ.
ಯಾವಾಗ ಇದು? ಸೋಮವಾರ, ಅದೇ ದಿನ ಅದೇ ದಿನ ಸಂಜೆಯ ಹೋಗ್ಬೇಡಿ ಅಂತ ಹೇಳಿ. ಮನೇಲಿ ಯಾರು ಇರ್ಲಿಲ್ಲ ಅವರು,
ಮನೆಯಲ್ಲಿ ಅಂದರೆ ಅವರ ಅಣ್ಣ ಜಯಂತ ಅಣ್ಣ ಅವರ ಮೊಮ್ಮಗನಿಗೆ ಕೈ ಏಟಾಗಿತ್ತು, ಅಲ್ಲಿ ಮಗಳ ಮನೆಗೆ ಬಂದಿದ್ದು.
ಹೆಂಡತಿ ಎಲ್ಲ
ಹೆಂಡತಿ ಎಲ್ಲ ಬಂದಿದ್ದು ಕೆಳಗೆ. ಹೌದು ಹೌದು, ಅಲ್ಲ ಕಳಿಸಿದಲ್ಲ, ಅಲ್ಲಿ ನೋಡ್ಲಿಕ್ಕೆ ಬಂದದ್ದು.
ಮುಂಚೆನೆ ಬಂದು ಇವರು ಮೊದಲೇ ಕಳಿಸಿದ್ರು ನೋಡ್ಲಿಕ್ಕೆ.
ಹೌದು, ಮಗನ ನೋಡ್ಲಿಕ್ಕೆ.
ಆ ಮಗುವನ್ನು ನೋಡ್ಲಿಕ್ಕೆ.
ಪೊಲೀಸದ್ದು ಪ್ರಾಬ್ಲಮ್ ಇದ್ದ ಇಲ್ಲ ಅವರದ್ದು ಇವರದ್ದು. ಮತ್ತು ನಕ್ಸಲದ್ದು ಕೂಡ ನಮಗೆ ಏನು ಎಷ್ಟು ಸಲ ಸಾಧುಗೌಡಂದು ಒಂದು ಇದು ಎನ್ಕೌಂಟರ್ ಆಗಿತ್ತು ಅಷ್ಟೇ ವಿನಃ ಮತ್ತು ನಮಗೆ ಲೋಕಲ್ ನಮಗೇನು ತೊಂದರೆ ಆಗಿಲ್ಲ ಅಷ್ಟು ತನಕ.
ಈಗ ಒಂದು ಹತ್ತು ಹದಿನೈದು ದಿವಸ ಹಿಂದೆ ಅಲ್ಲೆಲ್ಲ ಬಂದಿದ್ರು, ನಿಮ್ಮ ಆಚೆ ಬಂದಿದ್ರ? ಅಲ್ಲಿ ಬಂದದ್ದು ಗೊತ್ತಾಯ್ತಾ ನಿಮ್ಗೆ?
ನಮಗೆ ಗೊತ್ತಾಗಲಿಲ್ಲ.
ಹಾ
ನಾವಂದರೆ ಅವರನ್ನು ವಿಚಾರಿಸಿದ್ದು, ನಾವು ಇಲ್ಲಿ ಎಲ್ಲ ಬಂದಿದ್ದು ಏನಪ್ಪನವರು ಅದು ಸಿ ಎಲ್ ಎಸ್ ಅಲ್ಲಿ ಬಂದಿದ್ದು. ಆವಾಗ ಕೇಳಿದ್ದೆ ಯಾರು ಯಾರು ಅಂತ. ನಮಗೆ ಕೂಡ ಮುಂಚಿನಿಂದ ಬೆದರಿಕಿತ್ತಲ್ಲ, ಹೇಳಿ ನಮಗೆ ಒಂದು ಇದೆಲ್ಲ ಮಾಹಿತಿ ಕೊಡಿ ಅಂತ.
ಹೌದು
ಅದಕ್ಕೆ ಯಾರು ಅಂತ ಕೇಳಿದಾಗ ನಾವು ಸೋಲಾರ್ನವರು ಹಾಗೆ ಹೀಗೆ ಅಂತ ಹೇಳಿ ಹೋದ್ರು.
ಹೇಳಿ.
ಹೌದು, ಯಾರು ಇರಲಿಲ್ಲ.
ಇಲ್ಲ,
ಅವರಂದ್ರೆ ಕೆಲಸಕ್ಕೆ ನೋಡಿ ಈಗ ಇಬ್ಬರು ಹೋದ್ರು, ಹೌದು ಹೋಗ್ತಿದ್ರಲ್ಲ ಹಾಗೆ ಹೋಗಿದ್ದಾರೆ.
ಇವತ್ತು ಎಂತ ಕೆಲಸ ಮಾಡುದು?
ತೋಟದ ಕೆಲಸ ಎಲ್ಲ. ಹೌದು, ಅಲ್ಲಿ ಇದ್ದಾರೆ. ನಿನ್ನೆ ಸಂಜೆ ತನಕ ನನಗೆ ಗೊತ್ತಿದ್ದ ಹಾಗೆ ಅಲ್ಲಿಗೆ ಹೋಗ್ಲಿಕ್ಕೆ ಬಿಡ್ಲಿಲ್ಲ. ಹೌದು ಹೌದು, ಸೋಮವಾರ ಮನೆಯಲ್ಲೇ ಇದ್ದು.
ಅಂತೂ ಸೋಮವಾರವೇ, ಆದಿತ್ಯವಾರ ಎಲ್ಲ ಮನೇಲೇ ಇದ್ದೆ, ಶನಿವಾರ ಆದಿತ್ಯವಾರ ಎಲ್ಲ ಮನೇಲೇ ಇದ್ರು.
ಹೌದು, ಆದಿತ್ಯ ಬ್ಯಾನರ್.
ಸೋಮವಾರ ಕೆಲಸ ಬಿಟ್ಟು ಬರುವಾಗ ನೀವು ಬೇರೆ ಹೋಗಿ ಅಂತ ಹೇಳಿದ್ರು.
ಹೌದು ಹೌದು, ಯಾರು ಇರಲಿಲ್ಲ.
ಸೊ ಮೂರು ಮನೆಯಲ್ಲಿ ಯಾರು ಇರ್ಲಿಲ್ಲ.
ಹೌದು, ಜಯಂತದವರ ಮನೆ ಅಂತ ಇದೆ ಲಾಸ್ಟ್ ಜಯಂತ ಮನೆ.
ಅದು ಜಯಂತ್ ಜಯಂತ್ ಗೌಡ ಜಯಂತ್ ಗೌಡ್ರಲ್ಲ, ಗೌಡ್ಲು ಹಾಕ್ತಾರೆ ಅವರು ಗೌಡ್ರು.
ಹೌದು ಹೌದು. ಗೌಡ ಗೌಡ ಪೇಪರ್ ನ್ಯೂಸಲ್ಲಿ ಅದು ಜಯೇಂದ್ರ ಗೌಡರ ಮನೆ ಅಂತ ಕಾಣ್ತದೆ. ಹೌದು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.